Jaggesh sir ಹೇಳಿದ್ದಾರೆ ಸರ್, ಬೋಲ್ಟೇ ಇಲ್ಲ ನಟ್ಟೆಲ್ಲಿಂದ ಟೈಟ್ ಮಾಡ್ತೀರಾ ಅಂತ.
ನೋಡಿ, ಮತ್ತೆ ಅದಕ್ಕೆ ಬರ್ತೀರಾ ನೀವು, ಮತ್ತೆ ಮತ್ತೆ ಸುತ್ತಿ ಅದಕ್ಕೆ ಬರ್ತೀರಾ.
ಅಂದ್ರೆ ಅದೇ ಸರ್, ಕನ್ನಡ ಚಿತ್ರರಂಗ ಅಳುವಿನ ಅಂಚಿನಲ್ಲಿದೆ.
ಅಲ್ಲ ಸ್ವಾಮಿ, ಹಾಗಾದ್ರೆ ಜಗ್ಗೇಶ್ ಯಾಕೆ ಮಾಡಲಿಲ್ಲ? ಒಗ್ಗಟ್ಟು ಮಾಡ್ಬೋದಾಗಿತ್ತಲ್ಲ ಇವ್ರನ್ನ. ಅವರು ನಾಯಕರು ತಾನೆ. ಪ್ರತಿಯೊಬ್ಬರು ಮಾತಾಡೋರು ಕೆಲಸ ಮಾಡಿದ್ರೆ ಸಾಕು. ಮಾತಾಡುವವರು ಒಳ್ಳೆ ಸಿನಿಮಾಗಳನ್ನ ತೆಗೀಲಿ, ಒಳ್ಳೆಯ ವಿಚಾರಗಳನ್ನು ಹಂಚಲಿ, ಅದರ ಮುಖಾಂತರವೇ ಸಿನಿಮಾ ಕಟ್ಟಬೇಕೇ ಹೊರತು ಮತ್ತೆ ಚಳುವಳಿ ಮಾಡ್ತೀವಿ ರಾಜ್ಕುಮಾರ್ ಥರ ಗೋಕಾಕ್ ಚಳುವಳಿ, ಗೋಕಾಕ್ ಚಳುವಳಿ ಬೇಕಾಗಿಲ್ಲ. ಇವತ್ತು ಯಾರು ಗೋಕಾಕ್ ಚಳುವಳಿ ಅಂತ ಆಚೆ ಬರ್ರಿ, ಒಬ್ಬ ಕನ್ನಡಿಗ ಅವ್ರ ಹಿಂದೆ ಬರಲ್ಲ. ಇವತ್ತು ಕನ್ನಡದ ಅವಸ್ಥೆ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಪ್ರಾಂತೀಯ ಪ್ರಾದೇಶಿಕ ಭಾಷೆಗಳ ಅವಸ್ಥೆ ಯಾವ ಥರ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ, ಸಂವಿಧಾನದಲ್ಲಿ ಭಾಷೆಗೆ ಯಾವ ಅವಕಾಶಗಳನ್ನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡಿ. ಅದ್ರ ಬಗ್ಗೆ MPಗಳು, MLAಗಳು, ಮಿನಿಸ್ಟ್ರುಗಳು ಇವುಗಳು ಅದನ್ನು ಮಾತಾಡಿ. ಕನ್ನಡ ಭಾಷೆಯನ್ನು ಉಳಿಸ್ಕೋಬೇಕಾದರೆ ಸಂವಿಧಾನದಲ್ಲಿ ಚೇಂಜ್ ಆಗಬೇಕು, ಸಾಂವಿಧಾನಿಕವಾಗಿ ಚೇಂಜ್ ಆಗಬೇಕು. ಇವತ್ತು ಬುದ್ಧ, ಬಸವ, ಯಾರೋ ನಮ್ಮ ಅಂಬೇಡ್ಕರ್ ಇವರ ಆಶಯಗಳನ್ನ ಇಟ್ಕೊಂಡು ನಾವು ಈ ಫೆಸ್ಟಿವಲ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೀರಿ. ಅದು ಹೇಳಿದ ವೇದಿಕೆಯಲ್ಲೇ ಆ ರೀತಿ ಮಾತಾಡ್ತೀರಿ. ಹಾಗಾದರೆ ಸಂವಿಧಾನದ ಪ್ರಕಾರ ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲವೇ? ನಿಮಗೊಬ್ಬರಿಗೆ ಸ್ವಾತಂತ್ರ್ಯ ಇದೆಯೇ? ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅವೆಲ್ಲಕ್ಕೂ ತೆರೆ ಎಳೀರಿ, ಸಿನಿಮಾಗಳನ್ನ ನೋಡಿ, ಸಿನಿಮಾದ ಜೊತೆಯಲ್ಲಿ ಬೆಳೀರಿ. ಮತ್ತು ಎಲ್ಲ ಮುಗಿದ ಮೇಲೆ ಕನ್ನಡ ಸಿನಿಮಾಗಳಿಗೆ ಏನು ಬೇಕು ಅನ್ನೋದನ್ನು ಬೇಕಾದರೆ ಕೂತು ಮಾತಾಡೋಣ, ಚರ್ಚಿಸೋಣ, ಅದರ ಮುಖಾಂತರ ಬೆಳೆಯಬೇಕಾಗಿದ್ದನ್ನು ಮಾಡೋಣ.